Audio Jungle.
ನೋಡಿ, ಇದು ಬಂದು ಡೀಸೆಲ್ ಹಿಡಿಸಿದ್ದಕ್ಕೆ ಇದನ್ನು ಫ್ರೀಯಾಗಿ ಕೊಡೋರು ಆಶೀರ್ವಾದ ಆಟೋ. ತಮಿಳ್ನಾಡಿದು ಪೊಲ್ಲಾಚಿ ಒಳಗಡೆ ಒಂದು ಟ್ಯೂಬು ಫ್ಲಾಪ್ ಬಂದು ಒಂದು ಎಷ್ಟು ಹಾಕೊಂಡು ಬಿಲ್ಲು 2300 ರೂಪಾಯಿ ಅಂತ ಒಂದು ಟ್ಯೂಬು ಫ್ಲಾಪ್ ಬಂದು 650 ರೂಪಾಯಿ, 650 ರೂಪಾಯಿ ಒಪ್ಕೊಳ್ಳೋಣ. ಕೇಳಿದ್ರಾಗನ ಎಲ್ಲ ಬ್ರ್ಯಾಂಡೆಡು ಏನೋ ಅಂತ ಹೇಳ್ತಾರಪ್ಪ. ಇಲ್ಲ ನೋಡ್ರಪ್ಪ, ಅನ್ಲೋಡೆಲ್ಲ ಮಾಡಿದ್ದಾಯ್ತು. ಈಗ ಲೋಡಿಂಗ್ ಹೋಗ್ತಾ ಇದ್ದಾರೆ. ಪಂಚರ್ ಹಾಕಿದ್ದಾರೆ. ಪಂಚರ್ ಬದಲು ಟೈರ್ ಟ್ಯೂಬ್ ಫ್ಲಾಪ್ ಚೇಂಜ್ ಮಾಡ್ಕೊಂಡ್ರೆ. ಲೋಡಿಂಗ್ ಬಂದಿದ್ದೀರಿ, ಎಳ್ನೀರು ಕಾಟ ಹಾಕ್ಸ್ತಾ ಇದ್ದೀರಿ. ಎಳ್ನೀರಿಗೆ ಬಂದು ನೋಡ, ಬೊಮ್ಮೆ ಅನ್ನಂಗೆ ಅಂತ ರೋಡಾಗ ಏನು ನನಗೆ ಕಾಣಿಸ್ಬೇಕು ಸುರೇಶ. Wow, amazing, zing zing, what is location! ಏನು ಸೂಪರ್ ಆಗೈತೆ ನೇಚರಪ್ಪ. Nature is very beautiful, amazing, zing zing. Location ಮಾತ್ರ ಸೂಪರ್ ಆಗೈತೆ ಈ ಕಡೆ. ಯಾಕಂದರೆ ಎಲ್ಲ ನೋಡಿದ್ರು ಹಸಿರು ಹಸಿರಾಗೈತೆ, ಪ್ಲಸ್ ಗದ್ದೆಗಳು ಬರೈತಲ್ಲ ಫುಲ್ಲಾಗಿ, ಅದಕ್ಕೋಸ್ಕರ ನೇಚರ್ ಮಾತ್ರ ಸೂಪರ್ ಆಗಿದೆ. ನೋಡಿ ಬ್ರೋ, ಏನೈತೆ ಲೊಕೇಶನ್ ಮಾತ್ರ ಇಲ್ಲಿ. ವೀಡಿಯೋದಲ್ಲಿ ನೋಡೋಕ್ಕೆ ಇಷ್ಟು ಇದ್ರಾಗೈತೆ, ಕಣ್ಣಿಂದ ನೋಡೋದಕ್ಕಿನ್ನ ಎರಡು ಕಣ್ಣು ಸಾಲ, ಇದು ಸಖತ್ತಾಗೈತೆ ಲೊಕೇಶನ್ ಮಾತ್ರ. ನೈಟ್ ಮೆಟ್ಟುಪಾಳಯಂ ಲೋಡ್ ಖಾಲಿ ಮಾಡಿದರೆ, ಲೋಡ್ ಖಾಲಿ ಮಾಡಿ ಒಳಗಡೆ ಖಾಲಿ ಮಾಡಿ ಅಲ್ಲಿಂದ ಸೀದಾ ಪೊಲ್ಲಾಚಿ ಎಂಪ್ಟಿ. ಈಗ ಬಂದಿರೋದು ಎಳ್ನೀರಿಗೆ, ಬೆಂಗಳೂರು ಸಿಲ್ಕ್ ಬೋರ್ಡ್ ಜಂಕ್ಷನ್ಗೆ. ಇನ್ನು ಲೇಬರೆಲ್ಲ ಬಂದವ್ರೆ, ಕಾಟ ಎಲ್ಲ ಹಾಕೊಂಬ ಇದಾಯಿತು. ಎಳ್ನೀರುಗಳು ಎಲ್ಲ ಕಿತ್ತೈತಂಗವ್ರೆ. ನನ್ನ ಗಾಡಿಯಲ್ಲಿ ಸ್ಟೆಪ್ನಿ ಬೇರೆ ಇಲ್ಲ ಗುರು, ಟೈರ್ ಹೊಡೆದೋಗಿದೆ ಎಲ್ಲ ರಾಮಾಯಣ ಆಗ್ಬಿಟ್ಟದೆ ನೋಡುವೆ. ಇದೇ ಎಳ್ನೀರು ತಪ್ಪುಗಳು, ಇನ್ನೂ ಚಿಕ್ಕ ಚಿಕ್ಕ ಗಿಡಗಳು ಇನ್ನೂ ಇವು. ಮಾಮೂಲಿ ಟೈಮ್ ಹೋದಾಗ ಜಾಸ್ತಿ ದೊಡ್ಡ ದೊಡ್ಡದಾಗಿರ್ತದೆ, ಇದೇನು ಚಿಕ್ಕ ಚಿಕ್ಕ ಗಿಡಗಳು ಬಂದು ಇದೇ ಫಸ್ಟ್ ಟೈಮ್ ಈ ಥರ ಚಿಕ್ಕ ಚಿಕ್ಕ ಗಿಡಗಳು ನೋಡೋಕೆ ಬಂದ್ರೆ ನಾನು.
ನಮ್ಗೆ 10 ಟನ್ ಹೇಳಿರೋದು, ಎಷ್ಟು ಟನ್ ಬರ್ತದೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ನೋಡೋಣ. ಎಳ್ನೀರೆಲ್ಲ ಮರದಿಂದ ಬಿಚ್ಚಿಬಿಟ್ಟೆಲ್ಲ ರೋಡ್ ದಾರಿಗೆ ಹಾಕ್ಬಿಟ್ಟವ್ರೆ. ಬೈಲಾಗ ಮಡ್ಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ದಾರಿಗೆ ಎತ್ಕೊಂಬಂದು ಮಡ್ಬಿಟ್ಟವ್ರೆ. ತೆಂಗಿನಕಾಯಿಗಳು. ಹಳೆ ಕಾಲದ ಬಾವಿಗುರು ಇದು. ನೋಡಿ, ನೀರು ಇವಾಗ ಇಲ್ಲಿ ಊರ್ತದಂತೆ, ಇವಾಗ ನೀರು ಇಲ್ಲಿ. ಇದೇ ನೀರನ್ನ ಇದಕ್ಕೆಲ್ಲ ಬಿಡೋಕೆ ಯೂಸ್ ಮಾಡ್ತಾರಂತೆ ಇಲ್ಲಿ. ಮೊಬೈಲ್ ಕೆಳಗಡೆ ಭಯ ಆಗ್ತದೆ, ಹೊಸ ಮೊಬೈಲ್ ಬೇರೆ. ಸರಿ, ನೋಡೋಣ. ನಾ ಇದು ನೇಚರ್ ಇದು ಅಪರ ಹೊಡೆದ ಇಲ್ಲ. ಟರ್ಪಲ್ ಹಾಕ್ತವ್ರೆ ಲೋಡಿಂಗ್ ಮಾಡೋದಕ್ಕೆ. ಬಲ್ಲ ವೆಯ್ಟ್ ಐತೆ ಗುರು, ಒಂದೊಂದು ತೆಂಗಿನಕಾಯಿ 2 ಕೆಜಿ 3 3 ಕೆಜಿ ಬರ್ತದೆ ಅಷ್ಟೇ. 2 ಕೆಜಿ 3 3 ಕೆಜಿ, ಇನ್ನೂ ಜಾಸ್ತಿನೇ ಬರ್ತದೆ. ವೀಡಿಯೋದಲ್ಲಿ ನೋಡೋಕೆ ಇಷ್ಟು ದಪ್ಪ ಕಾಣಿಸ್ತದೆ. ಅರ್ಧ ಲೋಡ್ ಆಯ್ತು ಅಷ್ಟೇ ಗಾಡಿ, ಇನ್ನು ಅರ್ಧ ಬೇರೆ ಕಡೆ ಹೋಗ್ಬೇಕಂತೆ. ತೋಟದಿಂದ ಯಾವಾಗ ಒಂದೇ ತೋಟದಲ್ಲಿ ಲೋಡ್ ಮಾಡೋರು, ಇವತ್ತೇನು ಎರಡು ತೋಟಕ್ಕೆ ಹೋಗ್ಬೇಕಂತವ್ರೆ. ಅದು ಒಳಗಡೆ ಐತೆ ಲೋಡಲ್ಲ. ನಾನು ನೋಡೋಣ, ತೂಕ ಹಾಕಿದ್ರೆ ಎಷ್ಟು ಬರ್ತದೆ ನೋಡೋಣ. ಕಾಟ ಫಸ್ಟ್ ವೆಯ್ಟ್. ಆ ತೋಟದಾಗ ಅಲ್ಲಿ ನೋಡಿ ಮಾಡ್ಕೊಂಡು ಈ ತೋಟಕ್ಕೆ ಬಂದರೆ ಆಲ್ರೆಡಿ ತೋಟದಲ್ಲಿ ಕಿತ್ತಿಟ್ಬಿಟ್ಟವ್ರೆ. ಇನ್ನೇನು ಜನಗಳು ನೋಡಿದ್ರೆ ಫುಲ್ ಆಗಿದ್ದಾರೆ. ಅಮ್ಮಮ್ಮ ಅಂದರೆ ಇನ್ನೊಂದು ಅರ್ಧ ಅವರ್ 1 ಅವರ್ ಲೋಡ್ ಆಗೋಗುತ್ತೆ. ಲೋಡೆಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ಹಾಕ್ತವ್ರೆ, ಟರ್ಪಲ್ ಹಗ್ಗ ಇಲ್ಲಿ ಹಾಕೊಂಡು ಇಲ್ಲಿಂದ ಬಿಡ್ತಾರೆ. ಅದಕ್ಕೆ ಜಾಗ ಖಾಲಿ. ಈ ರೋಡಲ್ಲಿ ಮಾತ್ರ ಸ್ವಲ್ಪ ಹುಷಾರಲ್ಲಿ ಬರಬೇಕು. ತೋಟಗಳಲ್ಲಿ ನೋಡು, ಹಳ್ಳಗಳು ದಿನ್ನೆಗಳು ಭಯಂಕರ ಇರ್ತವೆ, ಸ್ವಲ್ಪ ಹುಷಾರು ನೋಡ್ಕೊಂಬರ್ಬೇಕು. ಬಂಕಲ್ಲಿ ಬಂದು 5,000 ಡೀಸೆಲ್ ಹಾಕ್ಸ್ಕೊಂಡೆ. ಇಲ್ಲಿಂದ ಸೀದಾ ಬಾರ್ಡ್ರ್ ಹೊರ್ಟೋಗುತ್ತೆ. ಇಲ್ಲಿಂದ ಬಾರ್ಡ್ರಲ್ಲಿ ಮತ್ತೆ ಹಾಕ್ಸ್ಕೊಳೋದು. ಇದು ಬಂದೇ ಬಂದರೆ ಸ್ವಲ್ಪ ಲೈಟಾಗಿ ಚಿನುಕು ಶುರುವಾಯಿತು ಮಳೆ. ನಾನ್ ಸ್ಟಾಪ್ ಜರ್ನಿ ನಿಲ್ಲಿಸಲ್ಲ, ಯಾಕಂದ್ರೆ ನಾಳೆ ಬೆಳಿಗ್ಗೆ ಖಾಲಿ ಮಾಡಬೇಕು. ಪಾರ್ಟಿ ಬೇರೆ ಬಂದು ಹೊಡಿತಾರೆ, ಜಲ್ದಿ ಬಾ ಅಂತೇಳಿ. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ ಖಾಲಿ ಮಾಡಂತೇಳಿ ಇಲ್ಲಿ ನಿಲ್ಲಿಸಲ್ಲ ಗಾಡಿ, ನಾನ್ ಸ್ಟಾಪ್ ಹೊಡಿತಾ ಇರ್ತೀನಿ ಗಾಡಿ ಮಾತ್ರ.
ಟೈಮಿಗೆ ಎಕ್ಸಾಕ್ಟಾಗಿ 2 ಗಂಟೆ 8 ನಿಮಿಷ. ನಿದ್ದೆ ಬರ್ತಾ ಕಾಫಿ ಕುಡ್ಕೊಂಡು ಟೀ ಕುಡಿಯೋಣ ಅಂದರೆ ಈ ರೋಡಲ್ಲಿ ಒಂದು ಲೋಡ್ ಇಲ್ಲ. ಅಂದರೆ ಸ್ವಲ್ಪ ಟೀ ಕುಡ್ಕೊಳ್ಳೋಣ, ಟೀ ಬೇರೆ ಯಾವಾಗ ಕುಡಿಯಲ್ಲ. ಟೀ ಒಂದು ಸ್ವಲ್ಪ ಕುಡ್ಕೊಂಡ್ರೆ ಸ್ವಲ್ಪ ನಿದ್ದೆ ಸ್ವಲ್ಪ ಕಡಿಮೆ ಆಗ್ತದೆ. ಅಂದರೆ ಚಾಕ್ಲೇಟ್ ಎಲ್ಲ ಮೂವರು ತಗೊಂಡು ಹೋಗ್ತಾ ಇರೋದು ಕೆಲಸ. ಇನ್ನೇನು 100 ಕಿಲೋಮೀಟ್ರ್ ಐತೆ ಎಕ್ಸಾಕ್ಟಾಗಿ. ನಿದ್ದೆ ಬಂತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು 5 ನಿಮಿಷ ಸ್ಟೈರಿಂಗ್ ಮೇಲೆ ಮಲ್ಕೊಂಡೆ. ಆಮೇಲೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಕೃಷ್ಣಗಿರಿಯಿಂದ ಹೊಸೂರು ರೋಡಿಗೆ ಬರೋದಾದ್ರೆ ರೋಡು ಫುಲ್ ಕಿತ್ತೋಗೈತಪ್ಪ. ಕಿತ್ತೋಗೈತೆ ಅಂದರೆ ರೋಡಿಗೆ ಮಾಡೋಕೆ ಫುಲ್ ಕಿತ್ತಾಕವ್ರೆ. ಅದರಿಂದ ಫುಲ್ಲು ಜಾಮ್ ಅಂದರೆ ಜಾಮ್. ಎಷ್ಟು ಜಾಮ್ ಅಂದರೆ ನೋಡಿ, ಬಸ್ಸನು ಗಾಡಿಗಳಾನ ಬಂದಾನೆ ಎಲ್ಲ ಗಾಡಿ ಆನ ಅವನು ಒಂದು ಅರ್ಧ ಅವರ್ ಡಿಫ್ರೆನ್ಸ್ ನೋಡ. ಬಸ್ಸುಗಳು ಎತ್ತ ಇತ್ತ ನಾನು ಹಾಕೊಂಬಿಟ್ಟವ್ರೆ ಎಂಟ್ರಾಗ. ಅವನು ಬಿಡೋಂಗಿಲ್ಲ, ಇವನು ಬಿಡೋಂಗಿಲ್ಲ. ಹತ್ತು ಕಡೆ ಅವನು, ಇತ್ತು ಕಡೆ ಇವನು. ಒಬ್ಬರು ತಪ್ಪ ಒಬ್ಬರು ಬರ್ತಾರೆ. ನೋಡಿ ಗುರು, ಅವ್ನು ಗಾಡಿ ನಿಲ್ಬಿಟ್ಟವನೆ. ಮೂರಾಳು ಬಿಟ್ಟವನು ಗಾಡಿನ ನಿದ್ದೆ ಕಣ.
ಅತ್ತಿಬೆಲೆ ಚೆಕ್ ಪೋಸ್ಟ್ ಇದು. ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಂಚೂರು ಪ್ರಾಬ್ಲಮ್, ಫೋನ್ ಒಂಚೂರು ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ಅದು ಸ್ವಲ್ಪ ಲಾಸ್ಟ್ ಮಾಡಿ.